ಹೇಳ್ತಮ್ಮ ಅಕ್ಕಲಕೋಟ ತಾಲೂಕ ಯಾವ ಸೊಲ್ಲಾಪುರ ಜಿಲ್ಲೆಯ ಹೌದು ಯಾವ ಸುಕ್ಷೇತ್ರ ನಾವದಗಿ ಗ್ರಾಮ ಅಂದ್ರೆ ಹೆಂಗ ಮಾಡ್ತಾರ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಏನ್ ಮಾಡ್ಯಾರ ಏನ್ ಮಾಡ್ಯಾರ ಯಾವ ನಮ್ಮ ಪೀರ ಪೀರಾ ಒಲಿ ಅಂತ ಹೌದಲ್ಲ ಅವರದ್ ಏನ್ ಮಾಡ್ಯಾರಪ್ಪ ಅಂತಂದ್ರೆ ಇವತ್ತಿನ ದಿನ ಉರಸವನ್ನ ನೇಮಕ ಮಾಡ್ಯಾರ ಮಾಡ್ಯಾರ ಅದಕ್ಕಾಗಿ ಉರಸವನ್ನ ನೇಮಕ ಮಾಡಿ ಏನ್ ಮಾಡ್ಯಾರ ಮಾಸ್ತರ ದಗದ ಒಂದ ಗುದಿ ಮಾಡ್ಯಾರ ಹಂಗ ಏನ್ ಮಾಡ್ಯಾರಪ್ಪ ಅಂತಂದ್ರ ಎರಡು ಮತ್ತ ಒಂದು ಗಂಡ ಮೇಳ ಒಂದು ಹೆಣ್ಣು ಮೇಳ ಏನ್ ಮಾಡ್ಯಾರ ಮಸ್ತಾರ ಇಲ್ಲಿ ಅವ್ರ ಊರಾಗ ಹಾಡಿಕೆ ತಂದ ಹಚ್ಚಾರ ಎರಡು ಮೇಳ ಕರ್ಶಾರಲ ಅದಕ್ಕಾಗಿ ಯಾವ ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕ ಹೌದು ಕಂಬಾಗಿ ಗ್ರಾಮದಿಂದ ಯಾರು ಬಂದಾರ ಸುರೇಶ ಸುರೇಶ ಹಂಗರಗಿ ಸಾಕಿನ ಕಂಬಾಗಿ ತಾಲೂಕು ಬಬಲೇಶ್ವರ ಜಿಲ್ಲಾ ವಿಜಯಪುರ ಇಲ್ಲಿ ಕಂಬಗಿ ಸುರೇಶ್ ಅವರು ಅಪ್ಪಣ ಬೆಳಸಾಕ ಬಂದಾರ ಮೂರು ಮಂದಿ ನಾವು ಅದೇ ತಿರಣಿ ಯಾವ ನಮ್ಮ ಸರಿ ಜೋಡಿ ಕಲಾವಂತರಾಗಿರ್ತಕ್ಕಂಥವ್ರು ಯಾರು ಹೆಣ್ಮಗಳು ಯಾವ ಬಸವಣ್ಣ ಬಾಗೇವಾಡಿ ತಾಲೂಕಾ ವಿಜಯಪುರ ಜಿಲ್ಲೆಯ ಮಶಿಬನಾಳ್ ಗ್ರಾಮದಿಂದ ಯಾರು ಬಂದರು ಓಕೆ ವಿದ್ಯಾಶ್ರೀ ಯಾವ ವಿದ್ಯಾಶ್ರೀ ಮಶಿಬನಾಳ್ ಹೆಣ್ಣು ಮಗಳು ಬಂದಾಳ ಹೆಣ್ಣು ಹಾಡಾಕ್ ಬಂದಾಳ ಬಂದಾಳ ತಂಗಿ ಯಾಕಂದ್ರೆ ನೋಡ ಮಾಸ್ತರ್ ಶಿವಶಕ್ತಿ ಹೆಂಗ್ ಆಗ್ಬೇಕು ಇವತ್ತಿನ ದಿನ ಹೆಂಗಬೇಕ ಯಾಕಂದ್ರೆ ಎಲ್ಲಿ ಬೇಕಾದಲ್ಲಿ ಹಾಡಿಕೆ ಮಾಡೋದು ಬೇರೆ ಯಾವ ನನ್ನ ಅಕ್ಕಲ ಕೋಟೆ ತಾಲೂಕದಾಗ ನಾವು ಒಳಗ ಹಾಡಿಕೆ ಮಾಡ್ಬೇಕಾದ್ರ ಮೊದಲ ಮಾಸ್ತರ್ ಏನ್ ಬೇಕು ಏನ್ ಬೇಕಪ್ಪ ಇಲ್ಲಿ ಮೊದಲ ಕಚ್ಚಿ ಪಚ್ಚಿ ಬೇಕಾಗ್ತದ ಇದು ತಂಗಿ ಬಹಳ ಎಚ್ಚಿರಲಿಲ್ಲ ಯಾಕಂದ್ರೆ ನೋಡು ಇಲ್ಲಿ ಎಷ್ಟೋ ನಾನು ನಿನ್ನಂತ ಬಂದ್ ಹೋಗ್ಯಾವ ಎಷ್ಟೋ ಮಂದಿ ಹಾಡಿ ಹೋಗ್ಯಾರ ಹೌದಾ ಎಷ್ಟೋ ಮಂದಿ ದೊಡ್ಡ ದೊಡ್ಡ ಗಣಪಂಡಿತ್ರ ಬಂದಾರ ಭದನಾದವರು ಬಂದಾರ ಡೊಳ್ಳಿನವ್ರು ಬಂದಾರ ಗೀಗಿ ಪದವ್ರು ಬಂದಾರ ಹೌದು ಎದು ಪಾರಿಜಾತ ನಾಟಕ ಮಾಡೋರು ಬಂದು ಬಂದು ಹೋಗ್ಯಾರ ಹೌದು ಇಲ್ಲಿ ಹೆಂಗಂದ್ರ ನಾವ್ರಿಗೆ ಈ ಗ್ರಾಮ ಆರು ಶಾಸ್ತ್ರ ಹದಿನೆಂಟು ಪುರಾಣ ನಾಲ್ಕು ವೇದ ಎಪ್ಪತ್ತೆಂಟು ದಿವ್ ಉಪನ್ಯಾಸ ಸತ್ತ ಅಗಮ ನಿಗಮ ಅಭ್ಯಾಸ ಮಾಡಿರ್ತಕ್ಕಂಥ ಮಹಾಜ್ಞಾನಿಗಳ ಜ್ಞಾನಿಗಳ ತುಂಬಾರಿಯಲ್ಲಿ ನನ್ನ ನವದಗಿ ಗ್ರಾಮದಾಗ ತಮ್ಮ ದಯಮಾಡಿ ನಮ್ಮ ಬಂಧುಗಳಿಗಾಗಲಿ ಗುರು ಹಿರಿಯರಿಗಾಗ್ಲಿ ನನ್ನ ಗೆಳೆಯರ ಬಳಗದವರಿಗಾಗ್ಲಿ ಹೌದಾ ಹಿಂದ ಕೂತವ್ರಾಗಲಿ ಮುಂದೆ ಕೂತವ್ರಾಗ್ಲಿ ಎಡಕ ಕೂತವ್ರಾಗಲಿ ಬಲಕ ಕೂತವ್ರಾಗಲಿ ನಿಮಗೊಂದು ನನ್ನ ವಿಜ್ಞಾಪನೆ ಹಾಡಾ ಹಾಡುವಾಗ ಒಟ್ಟ ನೀವೇನು ಗದ್ದಲ ಮಾಡತಕ್ಕದಲ್ಲ ಮಾತಾಡೋದಲ್ಲ ಹೌದಾ ಒಟ್ಟ ನೀವು ಎಷ್ಟು ಶಾಂತ ರೀತಿಯಿಂದ ಕೂಡ್ತಿರ್ಲಿ ಎಷ್ಟು ಶಾಂತ ರೀತಿಯಿಂದ ಕೂಡ್ತಿರ್ಲಿ ಅಟ್ಟ ವಿಷಯಗಳು ಏನಾಗತ್ತವ ನಮಗೆ ಹೇಳಾಕ ಬಾಳ ಹುಮ್ಮಸ್ ಬರ್ತದ ನಮಗ ಬಹಳ ಪ್ರೀತಿ ಬರ್ತದ ನೀವ ಗದಲ ಮಾಡಾಕತಿದ್ರಿ ಅಂದ್ರೆ ಅಂದ್ರೆ ನಾವ್ ಹೇಳ್ತಕ್ಕಂತ ವಿಷಯಗಳು ಏನಾಗತ್ತಾವಪ್ಪ ಅಂತಂದ್ರೆ ಹೋಗಿ ಬಿಡತಾವ ಅದಕ್ಕಾಗಿ ದಯಮಾಡಿ ಮತ್ತೊಮ್ಮೆ ಮುಗದಂಗ್ ನಿಮಗೆ ಅನಂತ ಕೋಟಿ ನಮಸ್ಕಾರಗಳನ್ನ ಕೈ ಮುಗಿದ ದೈಮಾಡಿ ಯಾರು ಮಾತಾಡತಕ್ಕದಲ್ಲ ಗಲಾಟಿ ಮಾಡತಕ್ಕದಲ್ಲ ಯಾಕಂದ್ರ ನೋಡ್ರಿ ಒಂದು ವರ್ಷದಾಗ ಏನಿರ್ತದ ಇರ್ತದ ಎಷ್ಟು ಒಂದ್ ವರ್ಷದಾಗ ಮೂರ್ನೂರ ಅರವತ್ತೈದು ದಿನಗಳಿರ್ತಾವ ಇರ್ತಾವ ತಮ್ಮ ಮುನ್ನೂರ ಅರವತ್ತೈದು ದಿನದ ಒಳಗ ಇವತ್ತು ಒಂದು ದಿನ ನಾವ್ ಏನ್ ಮಾಡ್ಬೇಕು ನಾಮ ಸ್ಮರಣೆ ಜಾತ್ರೆ ಮಾಡಬೇಕಾಗಿಲ್ಲೇಗಾಲಿ ಬಾಬಾ ಅರವತ್ನಾಲ್ಕ ದಿನ ಮಾಸ್ತರ ನಾವು ಹೊಲ ಆಯ್ತು ಮಣಿ ಆಯ್ತು ಯಂಡ್ರಾಯ್ತು ಮಕ್ಕಳಾಯ್ತು ಪ್ರಪಂಚ ಆಯ್ತು ತಿನ್ನೋದಾಯ್ತು ಉಣ್ಣದಾಯ್ತು ಏನ್ ಬೇಕಾದ ಎಲ್ಲ ನಾವು ಕಾಲಹರಣ ಮಾಡ್ತೀವಿ ಅಷ್ಟು ಮುನ್ನೂರ ಐವತ್ ಅರವತ್ನಾಲ್ಕ ದಿನ ಹೌದಾ ಇದನ್ನ ನೀವು ಎಲ್ಲಾ ಮಾಡ್ತೀರಿ ಇವತ್ತಿನ ದಿನ ಏನ್ ಮಾಡ್ಬೇಕಾಗಿ ನಾವು ನೀವು ಕೂಡಿಕೆರಿಂದ ಎಲ್ಲರೂ ಕೂಡಿಕೆ ಅಂದ್ರೆ ಭಗವಂತನ ಏನ್ ನಾಮ ಸ್ಮರಣೆ ಮಾಡ್ಬೇಕಾಗ್ಯದ ನಾಮಸ್ಮರಣೆ ಮಾಡಿ ಹೆಣ್ಮಗಳು ಬಹಳ ಬಾಳ ಮಾಡ್ತಾರೆ ಯಾಕಂದ್ರ ನೋಡ್ರಿ ಸದ್ಯದಾಗ ಕರ್ನಾಟಕ ಮಹಾರಾಷ್ಟ್ರಕ್ಕ ತಾಲೂಕಾಗಲಿ ಜಿಲ್ಲಾ ಆಗಲಿ ರಾಜ್ಯ ಆಗಲಿ ಇದು ಅಲ್ಲಾರದ ಒಂದು ಕೋಳಿಗೂಡು ಸಾತಿಲಿ ಯಾವ ಕೀಕಿ ಮಹಿ ವಿದ್ಯಾಶ್ರೀ ಹೌದು ಹೌದೌದು ಯಾಕಂದ್ರೆ ಹೆಣ್ಮಗಳು ಶಾಣೆ ಅದಾಳ ಅದಕ್ಕಾಗಿ ಒಂದು ವಾರ್ನಿಂಗ್ ಮಾಡ್ಬೇಕಾಗಿದೆ ಹೆಂಗ ವಾರ್ನಿಂಗ್ ಅಂದ್ರೆ ತಂಗಿ ಇವತ್ತಿನ ದಿನ ನಿಮ್ ನೀ ಬೆಳಸಾಕ ಬಂದಿ ಬೆಳಸಾಕ ಬಂದಿ ಅಂದ್ರೆ ನೀನು ಸೀರೆ ಬಾಂದ ಕೇಳಿಂದ ಕಂಬಗಿ ಸುರೇಶ್ ಆಗೋ ಟಚಿಂಗ್ ಆಗಬಾರದು ಈ ದೋತ್ರಕ್ಕೆ ಈ ದೋತ್ರಕ್ಕೆ ಬಂದ ಕೇಳಿಂದ ನೀನು ಸೀರೆ ಟಚ್ ಆಗಬಾರ್ದು ಇವತ್ತು ನಮ್ಮ ಬ್ರಹ್ಮ ವಿಷ್ಣುವ ಸಹಾಯ ಕೇಳಬಾರ್ದು ದೇವ ದೇವತೆಗಳ ಸಹಾಯ ಕೇಳಬಾರ್ದು ಗುರುವಿನ ಸಹಾಯ ಕೇಳಬಾರ್ದು ವಾಳ್ಳಿ ಬಾಂದ ಗಾಂಡನ ಸಹಾಯ ಕೇಳಬಾರ್ದು ವಾಳ್ಳಿ ಬಾಂದ್ ಕೇಳಿದ್ರೆ ಕಂಬಗಿ ಸುರೇಶನ ಸಹಾಯ ಕೇಳಬಾರ್ದು ಇವತ್ತು ನಿಮ್ಮ ನಿರಾಕಾರದಾಗಿ ಎಲ್ಲಿದಾಳ ಯಾರೂಪದಾಗದಾಳ ನಿಮ್ಮ ಹವದಿಂದ ಏನೇನು ಜಗತ್ತ ತಯಾರಾಗ್ಯದ ನಿಮ್ಮದಿಂದ ಇಂತದ ತಯಾರ ಮಾಡ್ಯಾಳ ನಮ್ಮ ಹೇಳಿ ಕೇರಂದ್ ಇವತ್ತಿನ ದಿನ ನಿಮ್ಮ ಬೆಳೆಸಿ ಹೋಗಬೇಕ ಎಲ್ಲಿ ನಾವಿ ಗ್ರಾಮದಾಗ ಹೋಗು ಯಾಕಂದ್ರ ನೋಡ ತಂಗಿ ಇಲ್ಲಿ ಬಹಳ ಶಾಣೆ ಮಂದಿ ಅದಾರ ಬಹಳ ಜ್ಞಾನಿಗಳ ಬಹಳ ಬಲ್ಲ ಅದಾರ ಅದಕ್ಕಾಗಿ ನೋಡನು ಅವ್ವಾಣಿ ಹೆಂಗ್ಯಾಂಗ ಬಳಸ್ತಾಳ ಹೆಂಗಿಲ್ಲ ಯಾಕಂದ್ರ ಬಹಳ ನೋಡು ಬೇಡಿದ ಟ್ರಕ್ ಹಾಕೊಟ್ಟ ಇದು ಅಲ್ಲರದ ನಮ್ಮ ಕಾರ್ಯಕ್ರಮ ಎಲ್ಲಿ ಬಂದ ಕಿಡಿಯಾರ ಯಾವ ಸಿಂಗ್ ಗ್ರಾಮದಾಗ ಮಾರುತಿ ಬಂದು ಎರಡು ದಿನ ಕಾರ್ಯಕ್ರಮ ಕೇಳ್ಯಾರ ನವದಗಿ ಗ್ರಾಮದ ಹಿರಿಯರು ಅದಕ್ಕಾಗಿ ಅಲ್ಲಿ ಕಾರ್ಯಕ್ರಮಗಳನ್ನು ನೋಡಿ ನೋಡಿ ಇವನು ಯಾರು ತರಿಸಬೇಕಿಲ್ಲ ಹ ಅದಕ್ಕಾಗಿ ನೋಡೋಣ ಯಾಕಂದ್ರೆ ಈಗ ಯಥಾ ಪ್ರಕಾರ ಚಾಲೂ ಆಗೋದ್ ಮಾಸ್ತರ ನೋಡನು ಹೆಣವಾಗಲಿ ಹೆಂಗ ಬರ್ತಾಳೆ ಯಾವ ದಾರಿದಿಂದ ಬರ್ತಾಳೆ ಏನೇನು ಹೇಳ್ತಾಳ ನೋಡೋಣ ನೋಡನು ಎಲ್ಲಿ ಬರ್ತಾಳ ನೋಡ ಯಾವ ನನ್ನ ನವದಿಗಿ ಗ್ರಾಮಸ್ಥರಿಗೆ ಕರಮುಗುದು ಸ್ಥಿರವಾಗಿ ಹೇಳುದು ಯಾಕಂದ್ರೆ ನೋಡ್ರಿ ಒಂದು ಹಾಡೋದ್ರಲ್ಲಿ ತಪ್ಪ ತಡಿಗಳಾಗಬಹುದು ಹೇಳೋ ಕೇಳೋದ್ರಲ್ಲಿ ತಪ್ಪ ತಡಿಗಳಾಗಬಹುದು ಒಂದು ಸೂರ ತಾಳಿನಲ್ಲಿ ತಪ್ಪ ತಡಿಗಳಾಗಬಹುದು ಏನ ತಪ್ಪ ತಡೆಗಳಾದ್ರೂ ನಿಮ್ಮ ಮನಿ ಒಳಗ ಮಕ್ಕಳ ತಪ್ಪು ಹೊಣ್ಣ ಮಾಡಿದ್ರೆ ತಪ್ಪ ಸರಿ ಅನ್ನಂಗ ಸ್ವೀಕಾರ ಹೌದು ಇವತ್ತಿನ ದಿನ ಬ್ಯಾರೆ ಯಾರು ಅಲ್ಲ ಇವತ್ತು ನಮ್ಮ ನವದಿಗಿ ಗ್ರಾಮದ ಸುರೇಶ ಬಂದಾಣಿ ಇಲ್ಲಿ ಹಾಡಕತೆ ನಮ್ಮ ಮರಣ ಅಂತ ತಿಳ್ಕೊಂಡು ಏನ ತಪ್ಪ ತಡೆಗಳಾದ್ರೂ ನೀವು ಮಗ ಅಂತ ಹೇಳಿಕೆಯಿಂದ ಸ್ವೀಕಾರ ಮಾಡ್ಬೇಕಂತ ಹೇಳಿ ನಾವು ತಮ್ಮಲ್ಲಿ ಅನಂತ ಕೋಟಿ ನಮಸ್ಕಾರ सलस्तनो हा ಅದಕ್ಕಾಗಿ ಮಸ್ತಾರ ಏನಾಯ್ತು ಬಹಳ ಮಾತಾಡೋದ್ರಲ್ಲಿ ಏನು ಅರ್ಥ ಇಲ್ಲ ಯಾಕಂದ್ರೆ ಇಲ್ಲಿ ದೈವದ ಸೇವಾ ಮಾಡ್ತಿವಂದ್ರೆ ಹೆಂಗಿರ್ಬೇಕಾಗ್ತದೆ ಇಲ್ಲಿ ದೈವದ ಪಾದ ತೆಳಗಿನ ಇರ್ಬೇಕಾಗ್ತದ ಅದಕ್ಕಾಗಿ ಮಸ್ತಾರ ಯಾಕಂದ್ರೆ ಎಲ್ಲರಿಗೂ ಬಂದ ಕೇಳಿದ ಕಾಲಿಗೆ ನಮಸ್ಕಾರ ಮಾಡುದಾಗಂಗಿಲ್ಲ ಟೈಮ್ ಕಡಿಮೆ ಅದ ಇವು ಎರಡೂ ಮೈಕಗಳು ಯಾವ ನಮ್ಮ ಗುರು ಹಿರಿಯರು ಪಂಚ ಕಮಿಟಿಯವರು ತಾಯಿ ತಂದಿಯವರು ಗೆಳೆಯರ ಕಾಲ ಅಂತ ತಿಳ್ಕೊಂಡು ಇವು ಎರಡೂ ಮೈಕಕ್ಕೆ ನಮಸ್ಕಾರಗಳು ಮಾಡ್ತಾನು ಜೋರಾಗಿ ಚಪ್ಪಳ ತಟ್ಟಬೇಕು ತಮ್ಮಲ್ಲಿ Okay. चलो ज्यादा